Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನಿವತ್ತೊಂದು ದಾಲ್ ತಡ್ಕ ಅಂತ ಮಾಡ್ತಿದ್ದೀನಿ ನೋಡಿ. ತೊಗರಿಬೇಳೆ 1.5 ಬೌಲ್ನಷ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಬಿಟ್ಟು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಅನ್ನಕ್ಕಂತೂ ಸಖತ್ತಾಗಿರುತ್ತೆ, ಮತ್ತು ದೋಸೆಗೂ ತಿನ್ಬೋದು ನೀವು, ಒಮ್ಮೆ ಮಾಡಿ ನೋಡಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 5-6 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ಇದರಲ್ಲಿ. ಮತ್ತು ಬೆಳ್ಳುಳ್ಳಿ ಒಂದು 10 ಎಸಳು ಸುಲಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ ನಾನು ಇದರಲ್ಲಿ. ಮತ್ತು ಒಂದು 5-6 ಟೊಮೊಟೊ, ನೀವು ಬೇಕಾದರೆ ಹುಣಸೆಹಣ್ಣು ಬೇಕಾದರೂ ಸೇರಿಸ್ಕೋಬೋದು. ಒಂದು ಸ್ವಲ್ಪ ಹುಣಸೆಹಣ್ಣು ಹುಳಿನ ಒಂದು 3 ವಿಸಲ್ನ ಬರ್ಸ್ಕೊಳ್ಳೋಣ. ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬೇಕಿದು. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ನೋಡಿ, ಲಿಡ್ನ ಓಪನ್ ಮಾಡ್ತಿದ್ದೀನಿ, ಬೆಂದಿದೆ ನೋಡಿ. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅದು ಮುಳುಗುವಷ್ಟನ್ನು ಹಾಕ್ಕೊಳ್ಳಿ. ನೋಡಿ ಇವಾಗ ಬೆಂದಿದೆ. ಈಗ ಸ್ಮ್ಯಾಶರ್ ಸಹಾಯದಿಂದ ನಾನಿವಾಗ ಸ್ಮ್ಯಾಶ್ನ ಮಾಡ್ಕೊತಾಯಿದ್ದೀನಿ. ನಿಮಗೆ ಸ್ಮ್ಯಾಶ್ ಮಾಡೋದು ಇಷ್ಟ ಇಲ್ಲ ಅಂದರೆ ನೀವು ಈ ಥರ ಬೇಳೆ ಬೇಳೆ ಥರನೇ ಮಾಡ್ಬೋದು. ಬಟ್ ದಾಲ್ ತಡ್ಕ ಅಂದರೆ ಖಂಡಿತ ಸ್ಮ್ಯಾಶ್ ಮಾಡಿನೇ ನಾವು ಮಾಡಬೇಕು. ಅನ್ನಕ್ಕಂತೂ ಉಪ್ಪಿನಕಾಯಿ ಜೊತೆ ತಿಂತಾಯಿದ್ರೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಸಖತ್ತಾಗಿರುತ್ತೆ. ಮತ್ತು ಇದು ದೋಸೆಗೂ ಸಖತ್ತಾಗಿರುತ್ತೆ. ಓಕೆ, ಈ ಥರ ಸ್ಮ್ಯಾಶ್ನ ಮಾಡ್ಕೊಂಬಿಟ್ಟು ನೋಡಿ ಫೈನಲಾಗಿ ಆಗಿದೆ. ಇವಾಗ ಅದು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ ನಾನು ಇದನ್ನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡೋಣ. ಒಂದು ಸ್ಪೂನ್ ಉಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ನಾನು ಕಲ್ಲು ಉಪ್ಪನ್ನ ಯೂಸ್ ಮಾಡೋದು ಜಾಸ್ತಿ, ಬಟ್ ನಾನು ಪಲ್ಯಗಳು ಆ ಥರದಕ್ಕೆಲ್ಲ ಪುಡಿ ಉಪ್ಪು ಯೂಸ್ ಮಾಡ್ತೀನಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಸೈಡಿಗೆ ನಾನು ಎತ್ತಿಟ್ಕೊಳ್ತೀನಿ ಇದನ್ನು. ಈಗ ಒಂದು ಕಡೆ ಬಾಣಲಿ ಇಟ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಎಣ್ಣೆ, ಒಂದು 2-3 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು, ಇದು ಎಣ್ಣೆ ಕಾದ ನಂತರ ಸಾಸಿವೆ ಒಂದು ಅರ್ಧ ಚಮಚ, ಜೀರಿಗೆ ಒಂದು ಅರ್ಧ ಚಮಚ, ಎರಡನ್ನೂ ಚಟಪಟ ಅಂತ ಸಿಡಿಬೇಕು ಫ್ರೆಂಡ್ಸ್. ಓಕೆ, ಸಿಡಿದ ನಂತರ ಸಿಡಿಲಿ, ಇದು ಸಿಡಿಯೋಕ್ಕೆ ಮುಂಚೆನೇ ಹಾಕೋಕೆ ಹೋಗ್ಬೇಡಿ, ಅದರದ್ದು ಟೇಸ್ಟೇ ಇರಲ್ಲ. ನೋಡಿ ಇವಾಗ ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಗುಂಟೂರು, ಮತ್ತು ಒಂದು 10 ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಇದಾದ ನಂತರ ಸ್ವಲ್ಪ ಇಂಗನ್ನ ಹಾಕ್ಕೊಳ್ಳೋಣ. ಇಂಗನ್ನ ಹಾಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಓಕೆ ನೋಡಿ, ಇಂಗನ್ನು ಹಾಕ್ತಾಯಿದ್ದೀನಿ ನಾನಿವಾಗ. ಇಂಗನ್ನು ಹಾಕ್ಬಿಟ್ಟು ಇವಾಗ ದಾಲ್ನ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಇದ್ರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಇಂಗನ್ನು ಹಾಕೋದಕ್ಕೆ ಆ ದಾಲಿಗೂ ಇಂಗಿಗೂ ಸಖತ್ತಾಗಿರುತ್ತೆ. ನೀವು ಈ ಜಾಗದಲ್ಲಿ ತುಪ್ಪ ಬೇಕಾದ್ರೂ ಒಗ್ಗರಣೆಗೆ ಹಾಕ್ಕೋಬೋದು. ಒಮ್ಮೆ ಮಿಕ್ಸ್ ಮಾಡಿ ನೋಡಿ. ಇವಾಗ ಬೇಳೆಗಳು ಮನೆಯಲ್ಲಿ ತರಕಾರಿ ಏನೂ ಇಲ್ಲ ಅನ್ನೋ ಟೈಮ್ನಲ್ಲಿ ಈ ರೀತಿ ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ವಾವ್, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಖಂಡಿತ ಮಾಡಿ ನೋಡಿ. ಮತ್ತು ಮಕ್ಕಳು ಮನೇಲಿ ಖಾರ ತಿನ್ನಲ್ಲ ಅಂದರೆ ಈ ಥರ ತುಂಬ ಚೆನ್ನಾಗಿ ತುಪ್ಪ ಹಾಕ್ಬಿಟ್ಟು ನೀವು ಅನ್ನದ ಜೊತೆ ಕೊಡ್ಬೋದು ಮಕ್ಳುಗಳಿಗೆ, ಚಿಕ್ಕ ಮಕ್ಳುಗಳಿಗೆಲ್ಲ. ನೋಡಿ, ಫೈನಲಾಗಿ ಇದು ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್. ಓಕೆ, ನೋಡಿ, ಒಂದು ಕುದಿ ಬಂದರೆ ಸಾಕು. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಾಯಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಆಗೋಯ್ತು, ದಾಲ್ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.